ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿರ್ತಾರೆ, ಬಟ್ ಸಡನ್ಲಿ ಒಂದಿನ ಏನು ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ, ನಿಮ್ಮನ್ನು ಏನೂ ಕಾರಣ ಕೊಡದೆ ಬಿಟ್ಟು ಹೋಗ್ಬಿಡ್ತಾರೆ, ಬ್ಲಾಕ್ ಮಾಡಿಬಿಡ್ತಾರೆ, ರೀಸನ್ ಕೊಡಲ್ಲ, ನಿಮ್ಮ ಜೊತೆ ಮಾತಾಡೋದನ್ನು ಸ್ಟಾಪ್ ಮಾಡ್ತಾರೆ. ಇದಕ್ಕೆ ಏನು ರೀಸನ್ ಇರ್ಬೋದು ಅಂತ ಹೇಳ್ಬಿಟ್ಟು ನಿಮಗೆ ಕ್ಯೂರಿಯಸ್ ಇದೆ, ತಿಳ್ಕೋಬೇಕು ಅನ್ನೋಂಗಿದ್ರೆ ವಿಡಿಯೋ ಕೊನೆ ತನಕ ನೋಡಿ. ಮೂರಿಂದ ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತೀನಿ ವಿಡಿಯೋ ಒಳಗಡೆ. ಆ್ಯಂಡ್ ಚಾನಲ್ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ಮೇಲೆ ಏನು ಅನಿಸುತ್ತೆ ಪಾಯಿಂಟ್ಸ್ಗಳು ಕಮೆಂಟ್ ಮಾಡಿ. ಫಸ್ಟ್ ಒನ್ ಏನಂತ ಹೇಳಿದ್ರೆ, ಯಾರಾದರೂ ಹೊಸಬರು ಬಂದಿರ್ಬೋದು ಅವ್ರ ಲೈಫಲ್ಲಿ ಬಂದು, ಇಲ್ಲ ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬಂದಿರ್ಬೋದು. ಎರಡರಲ್ಲಿ ಒಂದಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ನೋಡಿ, ಹೊಸಬ್ರು ಸಿಕ್ಕಾಗ ಏನಾಗುತ್ತೆ, ಅವ್ರಿಗೆ ಸಮಯ ಕೊಡಬೇಕಲ್ಲ, ಆ್ಯಂಡ್ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಜೊತೆ ಕನ್ವರ್ಸೇಷನ್ ಮಾಡೋದು, ನಿಮಗೆ ಸಮಯ ಕೊಡೋದು. ಸೊ ಅವ್ರಿಗೆ ಗೊತ್ತಾಗೋದ್ರಿಂದ ಆ ಹೊಸಬ್ರ ಜೊತೆಗೆ ಇರೋ ಸಂಬಂಧನೂ ಕೂಡ ಮೂವ್ ಆನ್ ಆಗೋಕೆ ಕಷ್ಟ ಆಗ್ತಿರುತ್ತೆ. ಆ ಒಂದು ಆ ಒಂದು ಕಾರಣಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಸಡನ್ಲಿ ಏನು ಹೇಳ್ದಿರಾ ಅವರು ಮಾತಾಡೋದನ್ನು ಕಡಿಮೆ ಮಾಡ್ತಾರೆ, ಬ್ಲಾಕ್ ಮಾಡಿಬಿಡ್ತಾರೆ, ಇಲ್ಲ ಅಂದರೆ ಅವಾಯ್ಡೇ ಮಾಡೋಕ್ಕೆ ಶುರು ಮಾಡ್ತಾರೆ, ಇಲ್ಲ ಅಂದರೆ ಮೊದಲಿನ ಇಂಟ್ರೆಸ್ಟು ಕಡಿಮೆ ಆಗ್ತಾ ಬರ್ತಿದೆ ಅಂತ ಅರ್ಥ. ಸೊ ಈ ಎರಡರಲ್ಲೇ ಒಂದು ಇರುತ್ತೆ hundred percent. So next point ಏನಂತ ಹೇಳಿದ್ರೆ, ಪ್ರಾರಂಭದ ಪ್ರೀತಿ ಅದು ನಾಟಕೀಯ ಇರ್ಬೋದು. ಈಗ ಶುರುವಾದಲ್ಲಿ ನಿಮಗೇನು ಹೇಳಿರ್ತಾರೆ ನೋಡಿ, ನಾನಿಲ್ಲ ಕೊನೆ ತನಕ ನಿಮ್ಮ ಜೊತೆಗಿರ್ತೀನಿ, ಪ್ರಾಮಿಸ್ ಮಾಡ್ತೀನಿ, ಹಾಗೆ ಹಿಂಗೆ what ever ಏನೋ ಒಂದು ಹೇಳಿರ್ತಾರೆ. ಸೊ ಅದು ನಾಟಕ ಇರ್ಬೋದು ಅಂತ. ಯಾಕಂದರೆ ಅದು ಕನ್ಫರ್ಮ್ ಆಗಿದ್ದಿದ್ರೆ ಇವತ್ತು ಹಾಗೆ ಇರ್ತಿದ್ರು, ಮೊದಲು ಹೇಗಿದ್ದಿದ್ರು ಹಾಗೆ ಇರ್ತಾಯಿದ್ರು. ಬಟ್ ಇವತ್ತು ಹಾಗಿಲ್ಲ ಅಂದರೆ ಅದು ಸುಳ್ಳು ಅಂತ ಅರ್ಥ. ಅದೇ ಹೇಳ್ತಾ ಇದೆ ಇವತ್ತು. ಯಾಕಂದರೆ ಶುರುವಾತಲ್ಲಿ ಇದ್ದಿದ್ದು ಇವತ್ತು ಅದೇ ವ್ಯಕ್ತಿ ಅಂದಮೇಲೆ ಅದೇ ಪ್ರೀತಿ ಇರಬೇಕಿತ್ತಲ್ಲ. ಬಟ್ ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾಟಕ ಅಂತೂ ಶುರುವಾತಲ್ಲಿ ಹೇಳಿರ್ತಕ್ಕಂಥ ಮಾತು, ಪ್ರಾಮಿಸು, ಆಣೆ ಭಾಷೆ ಎಲ್ಲ ನಾಟಕಿ ಅಂತ ಅಂತೂ ಒಂದಕ್ಕೆ ಶುರು ಆಗುತ್ತೆ. ಏನು ಅನ್ಸ್ ಏನು ಅನ್ಸುತ್ತೆ ಯಾರಿಗಾದ್ರೂ ಆಬ್ವಿಯಸ್ಲಿ ಅಲ್ವಾ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನಂದರೆ, ಇಬ್ಬರ ಮಧ್ಯೆ ಕಮ್ಯುನಿಕೇಷನ್ಸ್ ಸೆಟ್ ಆಗದೆ ಇರ್ಬೋದು, ರಾಂಗ್ ಆಗ್ತಿರ್ಬೋದು. ಈಗ ನೋಡಿ, ಗಂಡ ಹೇಳ್ತಿರೋದು ಅಥವಾ ನಿಮ್ಮ ಲವರ್ ಹೇಳ್ತಿರೋದು ನಿಮಗೆ ಒಬ್ರಿಗೊಬ್ರು ಸೆಟ್ ಆಗ್ತಿರಲ್ಲ. ಲೈಕ್ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಮ್ಯುನಿಕೇಷನ್ ಶುರು ಆಗುತ್ತೆ. ಅವ್ರು ಮಾತಾಡೋದು ನಿಮಗೆ ಇಷ್ಟ ಆಗ್ತಿರಲ್ಲ, ನೀವು ಮಾತಾಡ್ತಿರೋದು ಅವ್ರಿಗೆ ಇಷ್ಟ ಆಗ್ತಿರಲ್ಲ, ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಿರಲ್ಲ, ಆ ಮಾತಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಈಗ what ever ಏನೋ ಒಂದು ಏನಂದರೆ ಟ್ರಿಗರ್ ಅಂತ ಸ್ಟಾರ್ಟ್ ಆಗೋದು. ಇಬ್ರು ಒಂದು ಮಾತಾಡ್ತಿದ್ರೆ ನೀವು ನಿಮಗೆ ಕೆಟ್ಟ ಕೆಟ್ಟ ಕೋಪ ಬರ್ತಾ ಇರತ್ತೆ. ಸೊ ಇದು ನಡೀತಾ ಇದೆ ಅಂತ ಹೇಳಿದ್ರೆ ಕಮ್ಯುನಿಕೇಷನ್ ರಾಂಗು ಆಗಿನೂ ಹಂಗೆ ನಡೀತಾ ಇರತ್ತೆ. ಸೊ ಇದೊಂದು ನೋಡ್ಕೊಳ್ಳಿ, ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಆಗ್ತಿದೆಯಾ ಅಂತೇಳಿ, ಇಲ್ಲ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಅವರೇನೋ ಒಂದು ಹೇಳ್ತಾರೆ, ನೀವೇನೋ ಒಂದು ಅರ್ಥ ಮಾಡ್ಕೊಳ್ತೀರಿ, ಅಥವಾ ಇಬ್ಬರದು ಒಂದು ಹೊಂದಾಣಿಕೆ ಒಳಗಡೆ ಏನಂತ ಹೇಳಿದ್ರೆ ಅಪೋಸಿಟ್ ಆಗಿ ನಡ್ಕೊಂಡು ಹೋಗ್ತಿರ್ತೀರಿ, ಕೋಪ ದ್ವೇಷ ಒಳಗಡೆ ಬರೋಕ್ಕೆ ಶುರು ಆಗುತ್ತೆ. ಸೊ ಹಿಂಗಿಲ್ಲಾಗಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಅದು ಶುರು ಆಗುತ್ತೆ. ಸೊ ನೆಕ್ಸ್ಟು ಅವರಿಗೆ ನಿಮ್ಮ ಪ್ರೀತಿ ಖಾತ್ರಿ ಆಗಿರ್ಬೋದು, ಅದಕ್ಕೆ ವ್ಯಾಲ್ಯೂ ಕೊಡ್ತಾ ಇಲ್ಲ. ಕೆಲವರಿಗೆ ಕನ್ಫರ್ಮ್ ಆಗಿರುತ್ತೆ ನಿಮ್ಮ ಪ್ರೀತಿ ಹೆಂಗೆ ಅಂದರೆ, ಇವ್ರು ನಮ್ಮನ್ನು ಬಿಟ್ಟರೆ ಅಂದರೆ ನಮ್ಮ ನಮ್ಮ ನಮ್ಮನ್ನು ಕಂಪಲ್ ಕಂಪ್ಲೀಟ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ನಮಗೆ. ಸೊ ಇದು ನಮ್ಗೆ ಬಿಟ್ಟರೆ ಬೇರೆ ಫೋಕಸ್ ಆಗಲ್ಲ, ಸಾಧ್ಯ ಇಲ್ಲ, ನಾವು ಹೆಂಗೆ ಬೇಕು ಹಿಂಗೆ ಆಟ ಆಡ್ಬೋದು ಅಂದ್ಕೊಂಡು ಕೆಲವ್ರು ಹಂಗೂ ಆಟ ಆಡ್ತಿರ್ತಾರೆ. ಸೊ ಈ ನಾಲ್ಕು ಮೇಜರ್ ರೀಸನ್ಗೆ ನಿಮಗೆ ಸಡನ್ನಾಗಿ ಒಬ್ಬ ವ್ಯಕ್ತಿ ಆಟ ಆಡಿಸುವಂಥ ಸಾಧ್ಯತೆಗಳಿರುತ್ತೆ. ಬಟ್ ಯಾವುದಿದೆ ನಿಮ್ಮ ನಿಮ್ಮ ಒಂದು ಲವ್ ಲವ್ನಲ್ಲಿ ಅದನ್ನು ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ನೀವು ಸರಿಪಡಿಸ್ಕೊಂಡು ಹೋಗಿ ಅಂತ ಹೇಳ್ತಾ, ಏನು ಅನ್ನಿಸ್ತು ವಿಡಿಯೋ ಬಗ್ಗೆ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹೊಸಬ್ರಾಗಿದ್ದರೆ ಚಾನಲ್ಗೆ ಇಪ್ಪತ್ನಾಲ್ಕು ಸಾವಿರ ಕಂಪ್ಲೀಟ್ ಆಗಿದೆ. Thank you so much to everyone, ಎಲ್ರಿಗೂ thanks ಹೇಳ್ತೀನಿ. ಆದಷ್ಟು ಬೇಗ ಇಪ್ಪತ್ತೈದು ಸಾವಿರ ಕಂಪ್ಲೀಟ್ ಆಗಲಿ. ಆ್ಯಂಡ್ ವಿಡಿಯೋ ಪೂರ್ತಿ ನೋಡಿ, ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.